ಅವ್ವ, ಇವತ್ತಿನ ಹಾರ್ವೆಸ್ಟ್ ಎಷ್ಟು ಸಖತ್ತಾಗಿದೆ ಅಲ್ಲ? ನಮ್ಮ maya loka ಲೋಗೋ ರೆಡಿ ಆಗಿದೆ.
ನಾನು ತಿಂತೀನಿ.
ಇರು ಇರು,
ನನ್ಗಿತ್ತ ಇದು.
ಧೀರು, I love you Anu.
ಇದರಿಂದ ಪಲ್ಯ ಮಾಡಿದ್ರೆ ತುಂಬಾ ಸಖತ್ತಾಗಿರತ್ತೆ. ಇದೇನಿದು ಗೊತ್ತಾ?
ಹಾ, ಗೊತ್ತು.
ಏನದು?
ಪ್ರೋಮನಾನೆ.
ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡ್ರಿ.
ಹ್ಮ್.
ಕೆಲವೊಂದು ಹಾರ್ವೆಸ್ಟ್ ಮಾಡೋದೆಲ್ಲ ಇದೆ, ಸೊ ಅದನ್ನ ಕೂಡ ಮಾಡ್ಕೊಂಡು ಬರ್ತೀವಿ.
ಎರಡು ಕೆ ಜಿ ಮೂರು ಕೆ ಜಿ ಸಿಗ್ತಾವವ.
ಎರಡು ಕೆ ಜಿ ಮೂರು ಕೆ ಜಿ ಇದೆ ಅಂತ. ಹಾಯ್ ಫ್ರೆಂಡ್ಸ್, maya loka ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಚಿನಿಮಾಗೆ ಮತ್ತೆ ಈ ಮಂತಿಂದ ಒನ್ ಮಂತ್ ಹಾಲಿಡೇಸ್ ಕೊಟ್ಟಿದ್ದಾರೆ, ಸಮ್ಮರ್ ಹಾಲಿಡೇಸ್. ಹಬ್ಬ ಪಾಪ ಹಾಲಿಡೇಸ್ ಇಲ್ಲ ಇಲ್ಲ ಅನ್ಕೊಳ್ತಾ ಇದ್ದೆ, ಒನ್ ಮಂತ್ ಸಿಕ್ತು. ಸೊ ಕೆಲವೊಂದ್ಸಲ ಅನ್ಸುತ್ತೆ ಯಾಕಾದ್ರೂ ಹಾಲಿಡೇಸ್ ಕೊಟ್ಟರು ಅಂತ, ಇನ್ನು ಕೆಲವೊಂದ್ಸಲ ಅನ್ಸುತ್ತೆ ಮನೇಲಿ ಮಕ್ಳಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಟೈಮ್ ಪಾಸ್ ನಮಗೂ ಚೆನ್ನಾಗಾಗತ್ತೆ ಒಂಥರ, ಅದು ಹ್ಯಾಪಿನೆಸ್ಸೇ ಬೇರೆ ಮನೇಲಿ ಮಕ್ಳಿದ್ರೆ ಅಲ್ವಾ. ಮದುವೆ ಆದ ಹೊಸದ್ರಲ್ಲಿ ನಾನು ರಾಜು ಇಬ್ಬರು ತುಂಬ ಗೇಮ್ ಆಡ್ತಾ ಇದ್ವಿ. ಅವರು ಆಫೀಸಿಗೆ ಹೋದ್ಮೇಲೆ ನಾನು ಸ್ವಲ್ಪ ಆಡ್ತಾ ಇದ್ನಲ್ವ, ಸ್ವಲ್ಪ ಜಾಸ್ತಿ ಲೆವೆಲ್ಸ್ ಆಡ್ಬಿಡ್ತಾ ಇದ್ದೆ. ಮನೆಗೆ ಬಂದಮೇಲೆ ನಾನು ಫಸ್ಟು ನೀನು ಫಸ್ಟು ಅಂತ ಹೇಳಿ ಇಬ್ಬರು ಸೇರಿ ಆಟ ಆಡ್ತಾ ಇದ್ವಿ. ಬಟ್ ಈಗ ಮಕ್ಕಳಾದ್ಮೇಲಂತೂ ನಮ್ಮಿಬ್ರಿಗೆ ಗೇಮ್ ಆಡೋಕ್ಕೆ ಟೈಮೇ ಇಲ್ಲ. ಈಗ ಮಕ್ಕಳನ್ನ ಆಟ ಆಡಿಸ್ತಾ ಇದ್ದೀವಿ, ಟೈಮ್ ಸಿಕ್ಕಾಗ ಮಕ್ಳ ಜೊತೆ ನಾವು ಆಟ ಆಡ್ತಾ ಇದ್ದೀವಿ. ರಾಜುಗೆ ಗೇಮ್ ಆಡೋದಂದರೆ ಚಿಕ್ಕ ವಯಸ್ಸಿನಿಂದನೂ ತುಂಬ ಇಷ್ಟ, ಬಟ್ ಇವಾಗ ಟೈಮೇ ಇಲ್ಲ. ಚಿನಿಮಾ ಅವಾಗವಾಗ ಗೇಮ್ ಆಡ್ತಿರ್ತಾಳೆ, ಅದನ್ನ ನೋಡಿ ಈಗ ಧೀರುನು ಕಲ್ತ್ಬಿಟ್ಟಿದ್ದಾನೆ. ಅದನ್ನೇ ಹೇಗೆ ಆಪ್ರೇಟ್ ಮಾಡಬೇಕು ಅದೆಲ್ಲ ಏನು ಗೊತ್ತಿಲ್ಲ, ಸುಮ್ಮನೆ ಹಿಡ್ಕೊಂಡು ತಿರುಗಿಸ್ತಾ ಇರ್ತಾನೆ ಅವನು. ಅವನ ಆ್ಯಕ್ಷನ್ ಎಲ್ಲ ಮಾಡೋದು ನೋಡಿದ್ರೆ ಏನೋ ದೊಡ್ಡ ಆಟಾಡೋಕ್ಕೆ ಬರೋಂಗೆ ಮಾಡ್ತಾನೆ. ಅದು ಬರಲ್ಲ ಅಂತ ಹೇಳ್ಬಿಟ್ಟು ತಗೋ ನೀನೇ ಆಡು ಅಂತ ಹೇಳಿ ನನಗೆ ಕೊಡ್ತಾನೆ. ಫ್ರೆಂಡ್ಸ್, ಇನ್ನು ಇವತ್ತು ನಮ್ಮ ಆಫೀಸ್ನಲ್ಲಿ maya loka ಲೋಗೋನ ಹಾಕಿಸ್ತಾ ಇದ್ದೀವಿ. ನಾವು ಈ ಮನೆ ತಗೊಂಡಾಗ ಆಫೀಸ್ ಇಂಟೀರಿಯರ್ ಯಾವ ರೀತಿಯಾಗಿ ಮಾಡಿಸ್ಬೇಕು ಅದೆಲ್ಲದನ್ನು ನಾವು ಮುಂಚಿತವಾಗೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫಸ್ಟೇ ಬಂದು ವಾಲ್ಗೆ ಸೈಜ್ ಎಷ್ಟು ಬೇಕೋ ಅದೆಲ್ಲ ಅಳತೆ ತೊಗೊಂಡು ಹೋಗಿದ್ರು, ಅದ್ರ ಪ್ರಕಾರ ಲೋಗೋನ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ಫಿಕ್ಸ್ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಆದಮೇಲೆ ಹೇಗಿದೆ ಅನ್ನೋದು ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ನಮ್ಮ maya loka ಲೋಗೋ ರೆಡಿಯಾಗಿದೆ. ಹೇಗೆ ಕಾಣಿಸ್ತಾ ಇದೆ ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ನಾವು ಇದನ್ನ ಪರ್ಟಿಕ್ಯುಲರ್ ಆಗಿ ಡಿಸೈನ್ ಮಾಡಿಸಿದ್ವಿ, ಅಂದರೆ ಇದಕ್ಕೆ ಸೂಟ್ ಆಗೋ ಥರ. ಸಕ್ಕತ್ತಾಗಿದೆ ಅಲ್ಲ? ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಹೇಗೆ ಕಾಣಿಸ್ತಾ ಇದೆ ಅನ್ನೋದು ಕೂಡ ತಿಳಿಸಿ. ಫ್ರೆಂಡ್ಸ್, ಇನ್ನು ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ, ತೋಟಕ್ಕೆ ಹೊರಡ್ಬೇಕೀಗ. ಸೊ ಈಗ ರಜಾ ಸ್ಟಾರ್ಟ್ ಆಗಿರೋದ್ರಿಂದ ಚಿನ್ನಿಮಾಗೆ ಅಂದರೆ ಒನ್ ಮಂತ್ ರಜಾ ಕೊಟ್ಟಿದ್ದಾರೆ. ಅಲ್ಲಿ ಇಲ್ಲಿ ಹೋಗೋಣ ಅಲ್ಲಿ ಇಲ್ಲಿ ಹೋಗೋಣ ಅಂತ ಕೇಳ್ತಾನೆ ಇರ್ತಾಳೆ. ಹಾಗಾಗಿ ಇವತ್ತು ತೋಟಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಜೊತೆಗೆ ಕೆಲವೊಂದು ಹಾರ್ವೆಸ್ಟ್ ಮಾಡೋದೆಲ್ಲ ಇದೆ, ಸೊ ಅದನ್ನು ಕೂಡ ಮಾಡ್ಕೊಂಡು ಬರ್ತೀವಿ. ಇನ್ನೊಂದು ಏನು ಗೊತ್ತಾ, ತುಂಬ ಜನರು ನನಗೆ ಹೇಳ್ತಿರ್ತಾರೆ, ನೀವು ತೋಟಕ್ಕೆ ಹೋಗಿ ಹಾರ್ವೆಸ್ಟ್ ಮಾಡೋದಿದೆ ಅಲ್ವಾ, ಅದು ನಮಗೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ ಹಾರ್ವೆಸ್ಟ್ ವ್ಲಾಗ್ಗಳೆಲ್ಲ ಅಂತ. ನಾವೇನೋ ನಿಮ್ಮ ಜೊತೆಗೆ ಏನೋ ನಿಮ್ಮ ತೋಟದ ಟೂರ್ ನೋಡ್ತಾ ಇದ್ದೀವಿ, ಒಂದೊಂದೇ ನೀವು ತೋರಿಸ್ತಾ ಇರ್ತೀವಲ್ಲ, ನಾವು ಹತ್ರದಿಂದ ನೋಡ್ತಾ ಇದ್ದೀವಿ ಅನ್ನೋ ಫೀಲ್ ಬರುತ್ತೆ ನಮಗೆ. ನಿಮ್ಮ ಜೊತೆ ನಾವು ಇದ್ದೀವಿ ಅನ್ನೋ ಅಂತ ಅನ್ಸತ್ತೆ ಅಂತ ಹೇಳ್ತೀರಾ. ಎಷ್ಟು ಖುಷಿ ಆಗತ್ತೆ ಗೊತ್ತಾ ನನಗೆ. ಅಂದರೆ ನನಗೆ ನೀವು ಹೇಳೋದ್ರಿಂದ ನಾನು ಇನ್ನೂ ಪದೇ ಪದೇ ಹೋಗಬೇಕು ತೋಟಕ್ಕೆ, ಹಾರ್ವೆಸ್ಟ್ ಎಲ್ಲ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ನನಗೂ ಜಾಸ್ತಿ ಆಗಿಬಿಡುತ್ತೆ. ಬಟ್ ನಮಗೆ ಟೈಮ್ ಸಾಲದೇ ಇಲ್ಲ ಅಷ್ಟೊಂದು. ಅದಕ್ಕೆ ಯಾವಾಗ ಟೈಮ್ ಇರುತ್ತಲ್ವ, ವೀಕ್ಲಿ ಒನ್ಸು ಸ್ವಲ್ಪ ಹೋಗಿ ನೋಡಿಕೊಂಡು ಹಾರ್ವೆಸ್ಟ್ ಮಾಡ್ಕೊಂಡು ಬರ್ತೀವಿ. ನಮಗೂ ಒಂಥರ ಚೇಂಜ್ ಇರುತ್ತೆ ಆ ತೋಟಕ್ಕೆ ಹೋಗಿ ಬಂದರೆ. ಅದಕ್ಕಾಗಿ ಈಗ ಹೊರಡೋಣ ಅಂತ ನಿಮಗೆ ಅಲ್ಲಿ ಹೋಗ್ಬಿಟ್ಟು ಏನೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ, ಏನು ಹೊಸ ಕತೆ ಅದೆಲ್ಲದೂ ಹೇಳ್ತೀನಿ ಬನ್ನಿ. ಫ್ರೆಂಡ್ಸ್, ಆಂಟಿ ಇರೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ಈಗ ನಾನೇನಾದರೂ ಕೆಲಸ ಮಾಡ್ತಾ ಇರ್ತೀನಿ ಅಂದರೆ ಅವ್ರ ಮಕ್ಳನ್ನ ಎತ್ಕೊಂಡಿರ್ತಾರೆ, ಇಲ್ಲ ಅವ್ರೇನಾದರೂ ಕೆಲಸ ಮಾಡ್ತಾ ಇರ್ತಾರೆ ಅಂದರೆ ನಾನು ಮಕ್ಳನ್ನ ನೋಡ್ಕೊಳ್ತಾ ಇರ್ತೀನಿ. ಈ ರೀತಿ ಒಬ್ರಿಗೊಬ್ರು ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇರ್ತೀವಿ. ಇನ್ನೂ ಧೀರು ಚಿಕ್ಕವನಲ್ವಾ, ಅದು ಇದು ಬಾಯಿಗೆ ಹಾಕ್ಕೊಳ್ತಾ ಇರ್ತಾನೆ. ಹಾಗಾಗಿ ಯಾರಾದರೂ ಒಬ್ಬರು ಇದ್ದು ನೋಡ್ಕೊಳ್ತಾನೆ ಇರ್ಬೇಕು. ನೋಡಿ ಅಲ್ಲಿ ಹೇರ್ ಏನೋ ಸಿಕ್ಕಿದೆ, ಅದ್ರ ಜೊತೆ ಆಟ ಆಡ್ತಿರ್ತಾನೆ. ಹಾಗೆ ಹೇಳಕ್ ಬರೋದಿಲ್ಲ. ಈಗ ಅವರು ನಮ್ಮನ್ನು ನೋಡ್ಕೊಳ್ಬೇಕಾದ್ರೆ ನಾವು ಕೂಡ ಸ್ವಲ್ಪ ಕೇರ್ ಮಾಡಬೇಕಲ್ವಾ. ಕೆಲವು ತಿಂಗಳ ಹಿಂದೆ ಅವರು ನನಗೆ ಕಾಲು ನೋವು ಆಗ್ತಿದೆ ಮೇಡಮ್ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ಅವಾಗ ಡಾಕ್ಟರ್ನ ಕೇಳಿಬಿಟ್ಟು ಅಮೃತ್ ನೋನಿ ಆರ್ಥೋಪ್ಲಸ್ನ ಕೊಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದನ್ನ ಡೈಲಿ ತಗೊಳ್ತಾರೆ. ಹಾಗಾಗಿ ಅವರಿಗೆ ಇವಾಗ ಸ್ವಲ್ಪ ಜಾಯಿಂಟ್ ಪೇನ್ ಕಡಿಮೆ ಆಗಿದೆ, ಮತ್ತೆ ಸುಸ್ತು ಕೂಡ ಕಡಿಮೆ ಆಗಿದೆ. ಚೆನ್ನಾಗಿ ಆಕ್ಟಿವ್ ಆಗಿ ಎಲ್ಲ ಕೆಲಸಗಳನ್ನ ಮಾಡ್ತಾರೆ.
ಹದಿನೈದು ಎಂ ಎಲ್ ನಷ್ಟು ತಗೊಂಡು ಇದನ್ನ ಬಿಸಿನೀರಿಗೆ ಹಾಕೊಳ್ತಾರೆ.
ಹಾಗಾಗಿ ಅವರು ಈಗ ಮೊದಲಿಗಿಂತ ಆಕ್ಟಿವ್ ಆಗಿದ್ದಾರೆ, ಮಂಡಿ ನೋವು ಕೂಡ ಕಡಿಮೆ ಆಗಿದೆ. ಯಾಕೆಂದರೆ ಇದರಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ನೋನಿ ಹಣ್ಣಿನ ರಸ ಮತ್ತು ಇಪ್ಪತ್ತು ಪರ್ಸೆಂಟ್ ಅಷ್ಟು anti inflammatory pain reduce herbs ಇದೆ. ಈ ಅಮೃತ್ ನೋನಿ ಆರ್ಥೋಪ್ಲಸ್ನಲ್ಲಿ ಮೇಯ್ನ್ ಆಗಿ ಎರಂಡ ಮೂಲ ಇರೋದ್ರಿಂದ ಎಷ್ಟೇ ನೋವು ಇದ್ದರೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಮೂಳೆ ಸ್ಟ್ರೆಂತ್ ಕಡಿಮೆ ಇರುವವರಿಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಫ್ರೆಂಡ್ಸ್, ನೀವು ಕೂಡ ಅಮೃತ್ ನೋನಿ ಆರ್ಥೋಪ್ಲಸ್ ತಗೊಳ್ಬೇಕು ಅನ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ, ಕನ್ಸಲ್ಟೇಷನ್ ಅನ್ನ ಪಡ್ಕೊಂಡು ಆನಂತರ ತಗೊಳ್ಳಿ. ಫ್ರೆಂಡ್ಸ್, ಇನ್ನು ನಮ್ಮ ಹಂಚಿನ ಮನೆ ಹತ್ರ ತಾರ್ ರೋಡ್ ಹಾಕಿದ್ದಾರೆ ನೋಡಿ. ಎಲ್ಲಿವರೆಗೆ ಬಂದಿದೆ ಗೊತ್ತಾ? ಕರೆಕ್ಟ್ ನಮ್ಮ ಮನೆಗೇನೆ ಸ್ಟಾಪ್ ಮಾಡಿದ್ದಾರೆ. ಆ ಕಡೆಯಿಂದ ಬೇರೆಯವ್ರದಂತೆ ಅದು. ನಾವಿಲ್ಲಿಗೆ ಫಸ್ಟಿಗೆ ಬೋಗನ್ವಿಲ್ಲ ಹಾಕಿಸಿ ಒಳ್ಳೆ ಕೆಲಸ ಮಾಡಿದ್ವಿ. ಯಾಕೆಂದರೆ ಇದಕ್ಕೆ ಜಾಸ್ತಿ ನೀರು ಬೇಕಾಗೋದಿಲ್ಲ, ಮೇಂಟೆನೆನ್ಸು ಇಲ್ಲ, ಯಾವಾಗಲೂ ಹೂಗಳು ತುಂಬಿಕೊಂಡಿರತ್ತೆ. ನಾನು ಕೇಳ್ಪಟ್ಟೆ ಅದಕ್ಕೆ ನೀರು ಕಮ್ಮಿ ಹಾಕಿದ್ರೆ ಹೂಗಳು ಜಾಸ್ತಿ ಬಿಡುತ್ತಂತೆ, ನೀರು ಜಾಸ್ತಿ ಹಾಕಿದ್ರೆ ಎಲೆಗಳು ಜಾಸ್ತಿ ಆಗತ್ತಂತೆ. ಫ್ರೆಂಡ್ಸ್, ಈ ಗಿಡ ನೆನಪಿದ್ಯಾ?
ಹ್ಮ್ ಅಲ್ಲಿ ಮನೆ ಹತ್ರ ಇದ್ದಿದ್ದ?
ಹಾ, ಅಲ್ಲೇ ನೋಡು ಎಷ್ಟು ಹೂ ಬಂದಿದೆ.
ಫ್ಲವರ್ಸ್ ನೋಡಿಲ್ಲ.
ಆಗ್ಲೇ ಕಾಯಿ ಕೂಡ ಬಿಡ್ತಾ ಇದೆ ಅಲ್ಲಿ, ಅಲ್ಲಿ ಅಲ್ಲೆಲ್ಲ ಆಗಿದೆ,
ಹ್ಮ್ ಅಲ್ಲ,
ವಾ
ಆ ಕಡೆ ಆಗಿದೆ ನೋಡಿ.
ಇಲ್ಲ, ಇದ್ರ ಎದ್ದಾಡ್ಬೇಕು.
ಹ್ಮ್, ಅದು ಪೊಮೊಗ್ರಾನೇಟ್ ಅದು.
ಇರು ಇರಿ, ಇಲ್ಲೇನೋ ಆಗಿದೆ.
ಏ ಕೀಳ್ಬಾರ್ದದು, ಕೀಳ್ಬಾರ್ದದು, ಹೂ ಕೀಳ್ಬಾರ್ದು.
ಹಾ,
ಇಲ್ಲಿ ನೋಡಿಲ್ಲಿ.
ನೆಕ್ಸ್ಟ್ ಟೈಮ್ ಬರ್ತೀಯಲ್ಲ, ಅವಾಗ ಕಿತ್ಕೊಳ್ಳೋಣ.
ಏನದು
ಇಲ್ಲ ಇಲ್ಲ,
ಏನದು?
ಏನದು?
ಇರು ಸ್ವಲ್ಪ ಹೊತ್ತು. ಇಲ್ಲೇನೋ ಇದೆಯಲ್ಲ.
ಇರು ಸ್ವಲ್ಪ, ಅದು ಹೂವು. ಅದು
ಇಲ್ಲಿ.
ಅದು ಫಸ್ಟ್ ಹಿಂಗ್ ಹೂವು ಆಗತ್ತೆ, ಆಮೇಲೆ ಹಿಂಗೆ ಫ್ರೂಟ್ ಬರತ್ತೆ.
ಹೌದಾ? ಆಗ್ಬೇಕು.
ಹ್ಮ್ ಇದೇನಿದು ಗೊತ್ತಾ?
ಹಾ, ಗೊತ್ತು.
ಏನದು?
ಪ್ರೋಗ್ರಾಮ್.
ಪೊಮೊಗ್ರಾನೇಟ್. ಬದ್ನೆಕಾಯಿ ನೋಡ್ರಿ ಎಷ್ಟೊಂದಾಗಿ.
ಹ್ಞೂ
ಬರ್ತೀನಿ.
ಏಯ್
ನಾನಂತೂ ನಮ್ಮ ತೋಟದಲ್ಲಿ ಬದನೆಕಾಯಿ ಹಾಕ್ತಿರುವಾಗ್ಲಿಂದ ಮನೆಗೆ ಬದನೆಕಾಯಿನೇ ತರಲ್ಲ, ಇಲ್ಲಿಂದಾನೇ ತಗೊಂಡು ಬಂದಾಗೆಲ್ಲ
ಇಲ್ಲ ಇರು, ಇಲ್ಲೇ ಆಗಿದೆ, ಅಲ್ಲಿ
ಹಾಂ
ಒಂದ್ ಕೆ ಜಿ ಹಾಫ್ ಕೆ ಜಿ ಹಂಗೆ ಸಿಗತ್ತೆ.
ಇಲ್ಲೇ ಆಗಿದೆ.
ಬಾಳೆಗೊನೆ ಆಗಿದೆಯಂತೆ.
ಆಮೇಲೆ ಇಲ್ಲೇ ಆಗಿದೆ.
ಹಾಂ ಅದೇನು ಮತ್ತೆ ಬದನೆಕಾಯಿ ಗಿಡ ಹಾಕಿದ್ದಾರೆ ಇಲ್ಲೆಲ್ಲ.
You want to try, mommy?
ಅಯ್ಯೋ ಅಯ್ಯೋ, ದೊಡ್ಡದಾಗ್ಬಿಟ್ಟಿದೆಲ್ಲ, ಬಿದ್ದೋಗ್ಬಿಟ್ಟಿದೆ ಅದೊಂದು ಸ್ವಲ್ಪ.
ಹ್ಞೂ ಹಾಂ, ಅದಕ್ಕೆ ಸರ್ ತೆಗ್ದಾಕ್ಬಿಡ್ತೀನಿ, ಹಣ್ಣು ಬಂದ್ಬಿಟ್ಟದೆಲ್ಲ.
ಕಟ್ ಮಾಡಿಬಿಡಿ, ಕಟ್ ಮಾಡಿಬಿಡಿ.
ಬಾರ ತಡಿದಾರದಂತೆ.
ಹ್ಞೂ ಶೂಟಿಂಗ್ಗೆ ಇದನ್ನ ಇಟ್ಕೊಂಡು ಕಟ್ ಮಾಡಬೇಕು ಅಂದ್ಕೊಂಡಿದ್ವಿ, ವಿಲೇಜ್ ಲೈಫ್ ಶೂಟಿಂಗ್ಗೆ, ಬಟ್ ಆಗಲಿಲ್ಲ, ಅದು ಬಿದ್ದೋಗ್ಬಿಟ್ಟಿದೆ, ಮಳೆ ಬಂತಲ್ವಾ.
ಆಗ್ಲೇ ಇಲ್ಲ, ಎಷ್ಟು ದೊಡ್ಡದಿದೆ. ಹೌದು, ಬಾ ಎಷ್ಟು ದೊಡ್ಡದಿದೆ ನೋಡ್ರಿ.
ಹ್ಞೂ
ಒಂದೊಂದು ಕಾಯಿ ಎಷ್ಟು ದೊಡ್ಡ ದೊಡ್ಡದಿದೆಲ್ಲ.
ಹ್ಞೂ ದೊಡ್ಡ ಬಾಳೆಹಣ್ಣು.
ವಾ, ಚೆನ್ನಾಗಿ ಬಂದಿದೆ ಅದು.
Mommy, this is for you.
Cinema ನೋಡಲ್ಲಿ.
ಇಲ್ಲಿ
ಹ್ಞೂ ಏನು
ಕುದ್ರೆ ಹನಿ ಇರ್ತದೆ.
ಹಣ್ಣು ಇರುತ್ತಾ?
ಹ್ಮ್
ಹ್ಞೂ
ಇಲ್ಲ, ಹಿಂಗ್ ಕೊಡ್ಬೇಕು.
ಹ್ಞೂ ಚೆನ್ನಾಗಿದೆ. ಅಲ್ಲಿ ನೋಡಲ್ಲಿ banana,
ಆಲೂಗಡ್ಡೆ ಕಿತ್ಬಿಡೋಣ. Potato
Potato.
First time harvest ಮಾಡ್ತಾ ಇರೋದು ಆಲೂಗಡ್ಡೆ.
ಓ, ಎಲ್ದಿದೆ ಏನದು?
ವಾ ವಾ ವಾ, ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡ್ರಿ ಅದು.
ಹ್ಮ್ ಹತ್ತ ಇರೋದು.
Fresh potato.
ನಾವು ಈ ತರಕಾರಿ, ಸೊಪ್ಪು ಇವೆಲ್ಲದನ್ನು ಈ ಹಂಚಿನ ಮನೆ ಹತ್ರ ಹಾಕ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಆ ಕಡೆ ಕೋಳಿಗಳಿದೆ, ಒಂದು ಚಿಗುರು ಬರೋದೇ ತಿಂದು ಹಾಕ್ಬಿಡುತ್ತೆ. ಹಾಗಾಗಿ ಅಲ್ಲಿ ಯಾವುದೇ ಥರ ತರಕಾರಿಗಳನ್ನ ಗ್ರೋ ಮಾಡಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಜಾಗ ಇದೆ ತರಕಾರಿ ಬೆಳೀಲಿಕ್ಕೆ ಅಂತ ಹೇಳಿ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ.
ಹ್ಮ್.
ಇನ್ನೂ ಇದೆ ರಾಜು ಆಲೂಗಡ್ಡೆ, ಇದೆಲ್ಲ ಇದೆಲ್ಲ ಇದಿಷ್ಟು ಇದೆಲ್ಲ
ಇಲ್ಲ ಐತೆ ಇಲ್ಲಿ. ಹ್ಞೂ ಹ್ಞೂ ಇನ್ನು ಇಲ್ಲೂ ಆಯ್ತಾ, ಅಲ್ಲೂ ಆಯ್ತಾ?
ಐತೆ. ಬಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀವಿ. ಬಂದಾಗೆಲ್ಲ ಸ್ವಲ್ಪ ಸ್ವಲ್ಪ.
ಇನ್ನೂ ಅಲ್ಲಿ ಒಂದು ಎರಡು ಮೂರು ನಾಲ್ಕು, ಇನ್ನೂ ಇನ್ನೂ ಎರಡು ಕೆ ಜಿ ಮೂರು ಕೆ ಜಿ ಸಿಗ್ತಾವವ.
ಹ್ಞೂ, ಇಲ್ಲೂ ಕೂಡ ಕಾಣಿಸ್ತಾ ಇದೆ, ಇಲ್ಲಿದೆ. ಎರಡು ಕೆ ಜಿ ಮೂರು ಕೆ ಜಿ ಇದೆ ಅಂತ ಆಲೂಗಡ್ಡೆ.
ಹ್ಮ್.
ನಾನು ಮನೆಯಲ್ಲಿ ಅದು ಮೊಳಕೆ ಬಂದಿರುತ್ತಲ್ವಾ ಆಲೂಗಡ್ಡೆ, ಹ್ಮ್ ಅದು ತಿನ್ಬಾರ್ದು ಅಲ್ವಾ?
ಇಟ್ಟಿದ್ದೇವ ಈಗ ಒಳ್ಕ ಬಂದಿರುವ. ಹ್ಞೂ
ಸೊ ನಾನು ಅದನ್ನ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಹೇಳಿ ಇಲ್ಲಿ ತಂದು ಹಾಕಿದ್ವಿ. ಏನೋ ಒಂದು ಟ್ರೈ ಮಾಡೋಣ, ಬರುತ್ತೋ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ.
ಓ, ಅದ್ರದ್ದಾ ಇದು?
ಹಾ,
ನಾ ಬೀಜ ಹಾಕಿದೆ ಅಂತ ಮಾಡಿದೆ.
ಬೀಜ ಅಲ್ಲ ಅದು, ಮೊಳಕೆ ಬಂದಿರೋದು ತಂದು ನೆಟ್ಟಿರೋದು.
ಇದ್ರಲ್ಲಿ ಹಾಕ್ಬೇಕು.
ಹಾಂ ಹಾಂ.
ಹ್ಮ್ ಸರಿ ಅಂತ ಹೇಳಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಿದೀವ. ಇಷ್ಟೊಂದು ಆಲೂಗಡ್ಡೆ ಬರುತ್ತೆ ಅನ್ಕೊಂಡಿರ್ಲಿಲ್ಲ ನಾನು. ನೋಡಿ ಇಲ್ಲೆಲ್ಲ ಎಷ್ಟೊಂದಾಗಿದೆ ಗೊತ್ತಾ? ಸೊ ಕೆಲವರು ನನಗೆ ಹೇಳಿದ್ದು ತುಂಬಾ ಹೆಲ್ಪ್ ಆಯ್ತು. ಅಂದ್ರೆ ಅದೆಲ್ಲ ಓಪನ್ ಆಗಿ ಹಾಗೆ ಬಿಟ್ಬಿಟ್ಟಿದ್ರು, ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ಒಂಥರ ಒಣಗ್ದಂಗ ಆಗ್ತಿತ್ತಂತೆ. ಅದು ಕೆಲವ್ರು ನೋಡ್ಬಿಟ್ಟು ಅದಕ್ಕೆ ಮಣ್ಣು ಮುಚ್ಚಬೇಕು ಹುಷಾರು, ಹಂಗೆ ಓಪನ್ ಇಡಬಾರ್ದು ಅಂತ ಹೇಳಿದ್ರು. ಸೊ ರಾಜಣ್ಣಗೆ ಹೇಳದೆ ಎಲ್ಲ ಮಣ್ಣಿಂದ ಕವರ್ ಮಾಡಿದ್ರು. ಈಗ ನೋಡಿ ಒಳ್ಳೆ ಚೆನ್ನಾಗಿ ಇಷ್ಟಿಷ್ಟು ದಪ್ಪ ಆಗಿದೆ ಆಲೂಗಡ್ಡೆ. ಒಂದ್ ಅರ್ಧ ಕೆ ಜಿ ಅಷ್ಟು ತಗೊಂಡಿದೀವಿ, ಸಾಕು ನಮ್ಗೆ.
ಫ್ರೆಂಡ್ಸ್, ಆಲೂಗೆಡ್ಡೆ ಬಂದಿರೋದು ನೋಡಿ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು ನನಗೆ. ಇನ್ಮೇಲೆ ಸಿಹಿಗೆಣಸು, ಮರಗೆಣಸು ಅದನ್ನು ಕೂಡ ತಂದು ಹಾಕ್ಬಿಡ್ತೀವಿ. ಈ ಆಲೂಗೆಡ್ಡೆ ಇದೆ ಅಲ್ವಾ ಹೊಸದು, ಇದನ್ನು ಹೀಗೆ ಕುಕ್ ಮಾಡಿ ತಿಂದರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಸ್ವಲ್ಪ ಹಳೇದಾಗಬೇಕು, ಅಂದರೆ ಒನ್ ವೀಕ್ ಆದರೂ ಅದನ್ನು ಸ್ವಲ್ಪ ಗಾಳಿಗೆ ಆರಕ್ಕೆ ಬಿಟ್ಬಿಟ್ಟು ಆನಂತರ ಕುಕ್ ಮಾಡಿ ತಿನ್ನಬೇಕು, ರುಚಿ ಚೆನ್ನಾಗಿರುತ್ತೆ. ಇದು ನಾನು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿರುವಂಥದ್ದು. ರಾಜಣ್ಣ ತೆಗೆದ್ಮೇಲೆ ನಾನು ಕೂಡ ಟ್ರೈ ಮಾಡೋಣ ಅಂತ ತೆಗೆದೆ, ಕೆಲವು ಆಲೂಗಡ್ಡೆ ಸಿಕ್ತು. ಇನ್ನು ಇತ್ತೀಚೆಗೆ ವೀಳ್ಯದೆಲೆಯಿಂದ ಚಿತ್ರಾನ್ನ ಮಾಡ್ತಾ ಇದ್ದೀನಿ, ತುಂಬಾ ರುಚಿಯಾಗಿದೆ, ಹಾಗಾಗಿ ಅದು ಕೂಡ ಸ್ವಲ್ಪ ತಗೊಂಡೆ.
ಚಿನ್ನಿಮಾ ಬುಟ್ಟಿ ಕೊಡ್ಬಾ,
ಇಲ್ಲೇ ಇದೆ, ನಾನು ವಾಶ್ ಮಾಡ್ತಿದ್ದೀನಿ.
ತಗೋಬಾ.
ವಾಶ್ ಮಾಡ್ತಿದ್ದೀರಿ.
ಇದರಿಂದ ಪಲ್ಯ ಮಾಡಿದ್ರೆ ತುಂಬಾ ಸಖತ್ತಾಗಿರತ್ತೆ.
ನಮಗೆ ಮೊದಲೆಲ್ಲ ಕೆಲವೊಂದು ತರಕಾರಿಗಳನ್ನ ಹೇಗೆ ಬೆಳೀತಾರೆ ಅನ್ನೋದೇ ಐಡಿಯಾ ಇರಲಿಲ್ಲ. ಇವಾಗ ನಮ್ಮ ತೋಟ ಇರೋದ್ರಿಂದ ಇಲ್ಲಿ ನಾವು ಕೂಡ ಕೆಲವೊಂದು ಕಲಿತಾ ಇದ್ದೀವಿ, ಜೊತೆಗೆ ನಮ್ಮ ಮಕ್ಕಳಿಗೂ ಹೇಳ್ಕೊಡ್ತಾ ಇದ್ದೀವಿ. ಈ ವಿಡಿಯೋ ಮೂಲಕ ನೀವು ಕೂಡ ಕೆಲವೊಂದು ವಿಷಯನ ತಿಳ್ಕೊಳ್ತಾ ಇದ್ದೀರಾ ಅಂದ್ಕೊಳ್ತೀನಿ. ಇನ್ನು ಈಗ ಮಳೆಗಾಲ ಸ್ಟಾರ್ಟ್ ಆಗತ್ತಲ್ವ, ಆವಾಗ ಕೆಲವೊಂದು ತರಕಾರಿಗಳನ್ನ, ಅಂದರೆ ಕೆಲವೊಂದು ತರಕಾರಿಗಳನ್ನ ನೀವು ನೋಡೇ ಇರೋದಿಲ್ಲ, ಅಂಥದ್ದೆಲ್ಲ ಬೀಜಗಳನ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಅಲ್ಲೇನೋ ಒಂದು ಫೀತದಾಗಿದೆ, ಫೀತದು.
ಏನಂತ?
ಅಲ್ಲೇನೋ ಒಂದು ಸ್ವೀಟ್ದಾಗಿದೆ ಅಂತೆ, ಸ್ಟೀವಿಯಾ.
ಸ್ವೀಟ್ದಾ? ಹಾಂ ಹಾಂ.
ಇದು ಹೀಗೀಗೆ ಸಸಿ ನೆಟ್ಬಿಟ್ರೆ ಪಾಟಲ್ಲಿ ಮನೆಯಲ್ಲಿ ಚೆನ್ನಾಗಿರತ್ತೆ.
ಹ್ಞೂ.
ಮೇಲ್ಗಡೆ ಬಾಲ್ಕನಿಯಲ್ಲಿ ಹಾಕೊಳ್ಳೋಣ ಅಂತ. ಅವ್ವ, ಇವತ್ತಿನ ಹಾರ್ವೆಸ್ಟ್ ಎಷ್ಟು ಸಖತ್ತಾಗಿದೆ ಅಲ್ಲ? ಸೊ ನೀವು ಏನಾದರೂ ಮನೇಲಿ ಮೊಳಕೆ ಬಂದಿರೋ ಆಲೂಗಡ್ಡೆ ಇತ್ತು ಅಂದ್ರೆ ಅದನ್ನ ಕಟ್ ಮಾಡಿಬಿಡಿ, ಅರ್ಧ ಅರ್ಧ ಪೀಸ್ ಕಟ್ ಮಾಡಿಬಿಟ್ಟು ಪಾಟಲ್ಲಿ ನೆಟ್ಟರು ಅಷ್ಟೇ, ಅಥವಾ ಗ್ರೋ ಬ್ಯಾಗ್ನಲ್ಲಿ ಕೂಡ ಗ್ರೋ ಮಾಡ್ಬೋದು.
ಇಲ್ಲೇನೋ ಇದೆ, ಇಲ್ಲೇನೋ ಇದೆ. ಇಲ್ಲಿದ್ರೆ
ಅದು ಫ್ಲವರ್ ಅದು.
ಇಲ್ಲ, ಗುಪ್ಪಿದ್ರೆ ಅದು ಹೋಗ್ತದೆ.
ಹೌದಾ?
ಹ್ಮ್ ದಿರ ಅದ್ಭುತ.
ಎಲ್ಲ ಗೊತ್ತು, ಮತ್ತೆ ಯಾಕೆ ಕೇಳ್ತೀಯ ಬಂದು?
ನನಗ್ ಗೊತ್ತಿದೇನೋ ಇಲ್ಲ ಅಂತ.
ನೀವು ನೀವು
ಸೊ ನಿಮ್ಮ ಮನೇಲಿ ಒಂದು ಗ್ರೋ ಬ್ಯಾಗ್ ನಲ್ಲಿ ಒಂದು ಗ್ರೋ ಬ್ಯಾಗ್ ನಲ್ಲಿ ಟ್ರೈ ಮಾಡಿ ನೋಡಿ. ಅಂದ್ರೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ಪೇಶನ್ಸ್ ಬೇಕು ನಮ್ಗೆ. ಅದನ್ನ ಯಾವಾಗೋ ಬರುತ್ತಲ್ಲ ಅಂತ ಹೇಳಿ ಅನ್ನೋದಕ್ಕಿಂತ ಸೊ ನಾವು ತೋಟದಲ್ಲಿ ಬೆಳೆದಿರ್ತೀವಲ್ವಾ, ಅದು ತುಂಬಾ ಖುಷಿ ಆಗತ್ತೆ. ಒಂದೆರಡು ಆಲೂಗಡ್ಡೆ ರಜೆ ತಂದ್ಕೊಟ್ಟಿದ್ ನಾನು.
ಹ್ಮ್ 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 ಎಷ್ಟೊಂದಾಯ್ತಲ್ಲ.
ಇಷ್ಟ.
ಇದು ಹಿಂಗೆ ಕಟ್ ಮಾಡಿ ಇಟ್ಬಿಟ್ರೆ ಬಂದ್ಬಿಡುತ್ತಾ?
ಹಾ, ಇದು ಹಿಂಗೆ ಮಣ್ಣಲ್ಲಿ ಇಟ್ಬಿಟ್ರೆ ಆಯ್ತು, ಬಂದ್ಬಿಡುತ್ತೆ.
ಹೌದಾ? ಅದು ಇದು ಎದ್ದ.
ಇನ್ನು ದೀರು ಅಂತೂ ಇಲ್ಲಿ ಚಪ್ಪಲಿ ಬೇಕು ಅದು ಬೇಕು ಅಂತ ಏನೂ ಇಲ್ಲ, ಎಲ್ಲ ಕಡೆ ಓಡಾಡ್ತಾನೆ ಬರಿಗಾಲಲ್ಲಿ. ಮತ್ತು ಎಲ್ಲಿ ಜಾಗ ಸಿಕ್ಕರೆ ಅಲ್ಲಿ ಕುತ್ಕೊಂಡ್ಬಿಡ್ತಾನೆ. ಚಿನ್ನಿಮಾ ಈ ವಿಷಯದಲ್ಲಿ ಸ್ವಲ್ಪ ಸೆನ್ಸಿಟಿವ್, ಚಪ್ಪಲಿ ಹಾಕ್ಕೊಂಡೇ ನಡೆಯೋದವಳು.
ತಿದ್ದೆ ತಿದ್ದೆ ಅಲ್ಲ ಮತ್ತಿದ್ರೆ ವಾಶ್ ಮಾಡ್ಕೊಂಡು ತಿಂತೀನಿ.
ಅವಳು ನೋಡಲ್ಲಿ ಒಳ್ಳೆ ಅಜ್ಜಿ ಅಜ್ಜಿ ಹೋದಂಗೆ ಹೋಗ್ತಾಳೆ ಹಿಂಗೆ.
ಹಾಂ ಹಾಂ
ಇನ್ನು ಇಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಹೂಗಳನ್ನ ನೋಡ್ಬೋದು. ಅದರಲ್ಲಿ ಒಂದು ಫೋರ್ ವೆರೈಟೀಸ್ ಮಲ್ಲಿಗೆ ಹೂ ಹಾಕಿದ್ದೀವಿ.
ಹೇಳು.
ಆಮೇಲೆ
ಹಾ, ಏನ ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು, ಹೇಳು ಹೇಳು ಹೇಳು, ಹೇಳ್ತಿದ್ಯಲ್ಲ ಹೇಳು.
ಅಯ್ಯೋ
I love you daddy ಹೇಳು. ನಾನು ಎಷ್ಟು ಚೆನ್ನಾಗಿ ಹೇಳ್ತೇನೆ ಗೊತ್ತಾ? ಹೇಳು ಹೇಳು, ಪ್ಲೀಸ್ ಪ್ಲೀಸ್ ಹೇಳು.
ತಗೋ ತಗೋ
ಬಿದೋಗ್ತಿದೆ.
ಕಳಾನು ಅದೇ.
ಕ್ಯಾಮರಾ ಇದ್ರೆ ಹೇಳಲ್ಲ ಅವನು.
ತಗೋ ತಗೋ ತಗೋ, ಎತ್ಕೋ, ಹಾಕೋ ಹಾಕೋ ಎತ್ಕೋ.
I love you ಹೇಳುದಿರಲೆ I do ಬಿಡಿ.
ಅಲ್ಲ ಅಲ್ಲ, ಹಿಂದೆ ಹೋಗ್ಬಿಟ್ಟಿದೆ ಇಂಟ್ರೆಸ್ಟ್. Deeru Deeru I love you Anu.
Hmm.
I love you Anu.
ಏನೋ ತಿಂದೆ ಹೇಳ್ತಿದ್ದೆ.
ಅಕ್ಕಗೆ ಹೇಳು, ಅಕ್ಕಗೆ I love I love you ಅನ್ನು ಹೇಳು.
ಹ್ಞೂ, ಅಕ್ಕಗಳ
I love you. ಇಷ್ಟು ನಾಟಕ ಮಾಡ್ತಾನೆ ನೋಡ್ರಿ ಜೋನು, ಭಾರಿ ಮಂಡ.
ಇದು ತಿಕ್ಕತಮ್ಮ ತಿಕ್ಕಮ್ಮ.
ಹೇಳಲ್ಲ ಅಂದ್ರೆ ಹೇಳಲ್ಲ.
ಎಷ್ಟು ಪೀಸ್ಫುಲ್ ಆಗಿದೆ ಅಲ್ಲ ಅಲ್ಲಿ.
ಹ್ಮ್
ಸುಮಾರು ದಿನಗಳಾಗಿತ್ತು ಹಂಚಿನ ಮನೆ ಹತ್ರ ಎಷ್ಟೊಂದು ಹಾರ್ವೆಸ್ಟ್ ಮಾಡಿಬಿಟ್ಟು.
ಬದ್ನೆಕಾಯಿ ಅವ್ನು ನೋಡಿದ್ರೆ ಕೊಡಲ್ಲ,
ಏನು ಬದ್ನಕ
ನೋಡಿದ್ರೆ ಮುಟ್ಟಕ್ಕೂ ಕೊಡಲ್ಲ ಮಜು.
ಇನ್ನು ಲಾಸ್ಟ್ ಟೈಮು ನಾನು ಮಕ್ಕಳು ಇಲ್ಲೇ ಇದ್ವಲ್ವ ಬೆಳಗ್ಗೆಯಿಂದ ಸಂಜೆವರೆಗೂ. ಇಲ್ಲಿ ಒಂದು ಚೆರ್ರಿ ಗಿಡ ಇತ್ತು, ಅದರಲ್ಲಿ ಹಣ್ಣುಗಳೆಲ್ಲ ಆಗಿತ್ತು. ಸೊ ಇನ್ನು ಈ ಟೈಮ್ ಕೂಡ ಆಗಿದೆನಾ ಅಂಥೇಳಿ ಹುಡ್ಕೊಂಡು ಹೋಗಿದ್ದೀನಿ. ರಾಜುಗೆ ತೋರಿಸೋಣ ಅಂತ, ರಾಜುನೇ ನೋಡಿಲ್ಲ ಆ ಗಿಡ ಇದೆ ಅಂತ.
ಅಲ್ಲೇನೋ ಒಂದು ಪೈಪ್ ಇರ್ತದೆ.
ಸರಿ.
ಓ ಚಳಿಯಾ, ಅಲ್ಲೇ ನಾನು ತಿಂತೀನಿ, ನಾನು ತಿಂತೀನಿ.
ಇರು ಇರು,
ಹ್ಮ್
ನನ್ಗಿತ್ತ ಇದು.
ಹೆಂಗಿದೆ ಅಲ್ಲ?
ಹ್ಮ್
ಕೆಲವರು ಇದು ನೋಡ್ಬಿಟ್ಟು ಒಂದೊಂದು ಹೆಸರು ಹೇಳಿದ್ರಪ್ಪ. ವಾಟರ್ ಆ್ಯಪಲ್, ಮತ್ತೆ ಇನ್ನೇನಿದು ನೆಲ್ಲಿಕಾಯಿ. ನೆಲ್ಲಿಕಾಯಿನೂ ಅಲ್ಲ, ವಾಟರ್ ಆ್ಯಪಲ್ ಅಲ್ಲ. ವಾಟರ್ ಆ್ಯಪಲ್ ಇಷ್ಟಿಷ್ಟು ದೊಡ್ಡ ದೊಡ್ಡದಿರುತ್ತೆ. ಇದು ಒಂದು ಒಂದು ಟೈಪ್ ಆಫ್ ಹ್ಮ್ ಒಂದು ಟೈಪ್ ಆಫ್ ಚೆರ್ರಿ ಅಂತ ಹೇಳ್ಬೋದು.
ನೆಲ್ಲಿಕಾಯಿ ಆ ಥರ ಕೆಂಪಗಾಗಲ್ಲ. ಚೆರಿ ಚೆರಿನ ನೋಡಿದೆ ನಾ ಇಂಟರ್ನೆಟ್ನಲ್ಲಿ.
ಇದಿತ್ತ ನನ್ಗಿತ್ತು,
ನೋಡ್ದಾ?
ಅದು ತಿನ್ನೋದ್ರಿಂದ ಏನು vitamin C highest citrus fruit,
ಇದಿತ್ತ ನಾನು ತಿಂತೀನಿ ವಾಶ್ ಮಾಡ್ಕೊಂಡು.
hmm
almost forty five percent citrus ಅದ.
ಓಕೆ.
ಆಮೇಲೆ ಪೊಟ್ಯಾಷಿಯಂ, ಫುಲ್ ಆಫ್ ಪೊಟ್ಯಾಷಿಯಂ.
ಮಳೆ ಬರೋಂಗಿದೆ ರಾಜು, ಗುಡುಕ್ತಾ ಇದೆ.
ಬರಲಿ ಬರಲಿ, ಚೆನ್ನಾಗಿರುತ್ತೆ. ವಾಶ್ ಮಾಡಬೇಕು, ಎಲ್ಲ ವಾಶ್ ಮಾಡಬೇಕು, ಪರ್ಫೆಕ್ಟ್ ಗರ್ಲ್ ಅದು.
ವಾಶ್ ಮಾಡ್ಬೇಕಂತೆ.
ಹ್ಮ್
ಹ್ಮ್ ತಗೋ.
ಹ್ಮ್ ಬೇರಂತೆ ನಾನು ತಿಂತೀನಿ,
ಸ್ವೀಟ್ ಇದೆಯಾ
ಹುಳಿ ಹುಳಿ.
ಹೇಳಿ? ಅದ ಸಿಟ್ರಸ್ ಅಲ್ವಾ, ಹುಳಿನೇ ಇರುತ್ತೆ ಅದು. ಚೆರ್ರಿ ಟೇಸ್ಟ್ ನೀಲಗಿರಿ ಹಣ್ಣಿದ್ದಂಗಿದೆ.
ಹ್ಮ್
ನಾನು ಮಾಡ್ತೀನಿ.
ಓ ಚೆನ್ನಾಗಿದೆ ಅಲ್ಲ ಒಂಥರ.
ಹ್ಮ್
ನಾನು ನಾನೊಂದು ಮಾಡ್ತೀನಿ.
ನೋಡಿ ಇಷ್ಟಿದೆ ಮೊಟ್ಟೆ. ಮೊನ್ನೆ ನಾನು ಚಿನ್ನಿಮಾ ಎಲ್ಲರೂ ಇಲ್ಲಿ ಇದ್ವಲ್ಲ, ಅವಾಗ ಸ್ವಲ್ಪ ತಗೊಂಡೋಗಿದ್ದೇನೆ, ಹಾಗಾಗಿ ಸ್ವಲ್ಪ ಕಮ್ಮಿ ಇದೆ.
ಇನ್ನು ಈಗ ಏನು ನೋಡ್ತಾ ಇದ್ದೀರಲ್ವ, ಇದರಲ್ಲಿ ನಮ್ಮ ತೋಟದಲ್ಲಿ ಒಂದು ಫೋರ್ ಕಲರ್ಸ್ ಇದೆ. ಅದು ನನಗೆ ಕೆಲವೊಬ್ರು ಗಿಫ್ಟ್ ಮಾಡಿರೋದು, ಗಿಡಗಳು ನಮಗೆ ಇಷ್ಟ ಅಂತ ಹೇಳ್ಬಿಟ್ಟು. ಇವೆಲ್ಲ ಜಾಸ್ತಿ ಹೂ ಬಿಡುತ್ತಲ್ವ, ಮನೆ ಮುಂದೆ ಸ್ವಲ್ಪ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳಿ ಹಾಕಿದ್ವಿ ಆವಾಗ. ಇನ್ನು ಇತ್ತೀಚೆಗಂತೂ ಇವರಿಬ್ಬರು ಸೇರಿ ಅಡ್ಡಾಡ್ತಾರೆ, ಹಾಗಾಗಿ ದೀರುನ ನಾನು ಸ್ವಲ್ಪ ನೋಡ್ಕೊಳ್ಳೋದು ಕಮ್ಮಿ ಆಗುತ್ತೆ. ಕೆಲವೊಂದು ಸಲ ಜಗಳ ಆಡ್ಕೊಂಡ್ಬಿಡ್ತಾರೆ, ಅದರಲ್ಲೇ ಅವನು ಚಿನ್ನಿಮಾ ಕೂದಲೇ ಕಿತ್ಬಿಟ್ಟಿರ್ತಾನೆ ಪಾಪ. ಅವಳಿಗೆ ಮುಂದೆ ಸ್ವಲ್ಪ ಹೇರ್ ಕಮ್ಮಿ ಮಾಡಿಬಿಟ್ಟಿದ್ದಾನೆ ಅವನು.
ಹಾಯ್ ದೀರು,
ನಿಂಗೊಂದು
ಏನಿದು?
ನೀನು ಇಲ್ಲಿ ಬಂದ್ರೆ ತೋಟಕ್ಕೆ ಕಾಲಲ್ಲಿ ಚಪ್ಪಲಿ ಇದೆಯಾ ಅದೆಲ್ಲ ಏನ್ ನೋಡಲ್ಲ, ನಡೀತಾನೆ ಚೆನ್ನಾಗಿ.
ಚಿನ್ಮ ನಡ್ತಿರ್ಲಿಲ್ಲ, ತುಂಬಾ ಸೆನ್ಸಿಟಿವ್ ಇದ್ಲ.
ಹಾ ಚಿನ್ನಿಮಾ ಸ್ವಲ್ಪ ಹಾ ಸೆನ್ಸಿಟಿವ್ ಅವಳ, ಇವಾಗ್ಲೂ ಅಷ್ಟೇ.
ಇದು ಎಲ್ಲದ್ರಲ್ಲೂ ಹಂಗೆ ತುಂಬಾ ಕ್ಲೀನ್ ಇರ್ಬೇಕು, ಬಟ್ಟೆ ಆಗಿರ್ಬೋದು, ಏನಾದ್ರು ತಿನ್ನೋದು.
ಹ್ಮ್.
ಇಲ್ಲ ಇಲ್ಲ ಇರು.
ಫ್ರೆಂಡ್ಸ್, ಅಲ್ಲಿ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಈಗ ಮಳೆ ಬರೋ ಹಾಗಾಗಿದೆ, ಹೊರಟಿದ್ದೀವಿ ನಾವು. ಸ್ವಲ್ಪ ಹೈವೇ ಮೇಲೆ ಬರೋದೇ ಮಳೆ ಜೋರಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಇವತ್ತಿನ vlog ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.